ಹಂಗೆ ಅಂತ
ತನಕ ಕೊಡ್ತಾರ ಹಂಗೆ ನೋಡ್ಕೊ ಹಂಗೆ.
ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಡಿಸೆಂಬರ್ 25, ಟೈಮ್ ಬಂದ್ಬಿಟ್ಟು 3 ಗಂಟೆ 40 ನಿಮಿಷ ಎಕ್ಸಾಕ್ಟ್ ಟೈಮು. ಏರಿಮಲೆಗೆ ಇನ್ನೂ 5 ಕಿಲೋಮೀಟ್ರ್ ಬಾಕಿ ಇದೆ. ಹಾಗೆ ನಡ್ಕೊಂಡು ಹೋಗ್ತಾರೆ ಎಲ್ಲ ಕೂಡ. ಯಾಕಂದರೆ ನೋಡಿ ಎಷ್ಟು ಟ್ರಾಫಿಕ್ ಆಗಿದೆ ಅಂತ. ಪ್ರತಿ ಸುಮಾರು ನಮಗೆ ಒಂದು 1.75 2 ಗಂಟೆಯಿಂದ ಇದೇ ಥರ ಸಮಸ್ಯೆ ಆಗಿದೆ. ನಡ್ಕೊಂಡು ಹೋಗ್ತಾನೇ ಇದ್ದೀವಿ. ಬಟ್ ನಾನು ನಡೀತಿರಲ್ಲ, ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಏರಿಮಲೆಗೆ 5 ಕಿಲೋಮೀಟ್ರ್ ಆಗ ಇಷ್ಟೊಂದು ಟ್ರಾಫಿಕ್ ಆಗ್ಬಿಟ್ರೆ ಇನ್ನು ಏರಿಮಲೆಯಿಂದ ಎಷ್ಟು ರಶ್ ಇದೆ, ಎಷ್ಟು ಜನ ಇದ್ದಾರೆ ನೋಡಿ. ನೀವು ಕಣ್ಣಾರ ನೋಡಿ,
ಮಾಮೂಲಿ ಜನ ತರ್ಕೊಂಡು ಹಿಂದಕ್ಕೆ
ಸಿಕ್ಕಾಪಟ್ಟೆ ರಶ್ ಇದೆ. ಗೊತ್ತಾ, ಇಷ್ಟೊಂದು ರಶ್ ಆಗ್ಬಿಟ್ರೆ ಯಾವ ರೀತಿ ನಾವು ಅಯ್ಯಪ್ಪನ ದರ್ಶನ ಮಾಡೋದು ನೋಡಿ. ಈ ವ್ಯಾನ್ಗಳಲ್ಲಿ ಜನ ಕಮ್ಮಿ, ಎಲ್ಲ ಒಂದು ಒಬ್ಬರು ಇಬ್ಬರು ಅಷ್ಟೇ ಕೂತಾರೆ, ಮಿಕ್ಕ ನಡ್ಕೊ ಹೋಗ್ತಾರೆ. ಮಣಿಕಂಠ ಸ್ವಾಮಿಗಳು ಮಾತ್ರ ಕೂತಾರೆ ಒಳಗೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಡ್ಕೊ ಹೋಗ್ತಾ ಇದ್ದಾರೆ. ರಶ್ ಇರುತ್ತೆ ಅನ್ನೋ ಗೊತ್ತಿದ್ದು ಅಯ್ಯಪ್ಪ ಸ್ವಾಮಿ, ಬಟ್ ಇಷ್ಟೊಂದು ರಶ್ ಇರುತ್ತೆ ಅನ್ನೋ ಗೊತ್ತಿರಲಿಲ್ಲ. ಸಿಕ್ಕಾಪಟ್ಟೆ ರಶ್ ಜಾಸ್ತಿ ಆಗಿದೆ. ನೋಡ್ಬೇಕು ಏನಾಗುತ್ತೆ ಅಂತ. ಇನ್ನೂ ಇದಕ್ಕೆ ಹೋಗಿಲ್ಲ, ಎರೆಮಲೆಗೆ ಹೋಗಿಲ್ಲ. ಎರೆಮಲೆ ಇನ್ನೂ ಎಷ್ಟೊಂದು ರಶ್ ಆಗಿದೆ. ಇನ್ನು ಏರಿಮಲೆ ಎಷ್ಟು ರಶ್ ಆಗಿರುತ್ತೆ, ಏರಿಮಲೆಯಿಂದ ಅಯ್ಯಪ್ಪ ಸ್ವಾಮಿ ಪಂಪದ ಎಷ್ಟು ರಶ್ ಆಗಿರುತ್ತೆ. ಪಂಪದ ಸ್ನಾನ ಬೇರೆ ಮಾಡ್ಬೇಕು ನಾವು. ನೋಡಿ, ಇಲ್ಲಿ ಹೋಗ್ತಾನೆ ಟ್ರಾಫಿಕ್ ಇದೆ, ಬರ್ತಾನೆ ಟ್ರಾಫಿಕ್ ಇದೆ. ಸಿಕ್ಕಾಪಟ್ಟೆ ಜಾಮ್ ಆಗಿದೆ ಗಾಡಿಗಳೆಲ್ಲ.
ನಾನು ಹೇಳಲ್ಲ ಕಣ್ರಿ.
ಏ ತಡ್ರಿ ಹೇಳ್ರಿ.
ಸ್ವಾಮಿ ಶರಣಯ್ಯಪ್ಪ. ನಾವಿದು 5ನೇ ಸಲ ಬರ್ತಾ ಇರೋದು ಶಬರಿಮಲೆಗೆ. ಆದರೂ ಈ ಸಲ ತುಂಬ ಸಿಕ್ಕಾಪಟ್ಟೆ ರಶ್ ಆಗಿದೆ. ನಾವು ಆ್ಯಕ್ಚುಲಿ ಆ ರೋಡಲ್ಲಿ ಹೋಗ್ಬೇಕಿತ್ತು, ಆ ರೋಡಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿ ರೋಡ್ ಚೇಂಜ್ ಮಾಡಿದ್ದೀವಿ. ಇಲ್ಲಿ ಎಷ್ಟು ದೂರ ಆಗುತ್ತೆ ಅಂತ ಗೊತ್ತಿಲ್ಲ, ಇನ್ನೂ ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡಿ, ಎಲ್ಲ ನಡ್ಕೊಂಡು ಹೋಗ್ತಾ ಇದೀವಿ, ಗಾಡಿ ಅಲ್ಲೇ ನಿಲ್ಸ್ಬಿಟ್ಟು. ಗಾಡಿ ಫುಲ್ಲು ಸ್ಲೋ ಆಗಿ ಬರ್ತಾ ಇದೆ. ನೋಡಿ, ನಮ್ಮ ಜೊತೆ ಮಣಿಕಂಠ ಸ್ವಾಮಿಗಳು ನಡ್ಕೊಂಡೆ ಬರ್ತಾ ಇದ್ದಾರೆಲ್ಲ. ಹಾಂ, ಇವರೊಬ್ರು.
ಸ್ವಾಮಿ ಶರಣ. ಟ್ರಾಫಿಕ್ ಫುಲ್ಲು ಜಾಸ್ತಿ ಆಗ್ಬಿಟ್ಟು ಈ ಕಡೆ ಇನ್ನೊಂದು ರೋಡ್ ಇದೆ, ಆ ರೋಡಲ್ಲಿ ಗಾಡಿಗಳೆಲ್ಲ ಆ ರೋಡಲ್ಲಿ ಬಿಟ್ಬಿಟ್ಟು ನಮ್ಮ ಗಾಡಿನ ಆ ರೋಡಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಡ್ರೈವರ್ಗೆ ಇಲ್ಲಿ ನಮ್ಮ ಮಣಿಕಂಠ ಸ್ವಾಮಿ ಮತ್ತು ಇನ್ನೊಬ್ಬ ಗುರುಸ್ವಾಮಿಗಳನ್ನ ಒಂದು ಸ್ಕೂಟಿಲಿ ಹೋಗ್ತಿರೋ ಟಾಪ್ ಕೇಳ್ದವ್ರು ಹೋಗ್ತೀನಿ ಅಂದರು ಎರೆಮಲೆಗೆ, ಅವ್ರ ಜೊತೆ ಕಳಿಸ್ಬಿಟ್ಟು ಮಿಕ್ತರ್ ನಡ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ಎಷ್ಟು ಚೆನ್ನಾಗುತ್ತೆ ಅಂತ. ಇನ್ನೂ ಸುಮಾರು ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಆಗುತ್ತೆ ಅಂತೆ, 1 ಅವರ್ ಬೇಕು ಅಂತ ಹೇಳ್ತಿದ್ದಾರೆ ನಡೆಯೋಕ್ಕೆ. ನೋಗ ನಡ್ಕೊಂಡು ಹೋಗೋಣ. ಸ್ವಾಮಿಯೇ ಶರಣಮಯ್ಯ ಪಾದ.
ಮೇಲೆ ಬಿಟ್ರೆ ಪರವಾಗಿಲ್ಲ, ಹಿಂದಕ್ಕೆ ಬಿಟ್ಟು ಅವ್ರೆ ಅದು ಯಾಕಂದ್ರೆ
ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಇವತ್ತು ಎರಿಮಲೆಗೆ ಹೋಗಿ ಬಣ್ಣ ಕಂಡು ಕುಣಿದು ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ಪಂಪದಲ್ಲಿ ಸ್ನಾನ ಮಾಡಿ ಅಯ್ಯಪ್ಪ ಸ್ವಾಮಿ ಬೆಟ್ಟ ಹತ್ತುತ್ತೀವಿ. ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಬಂದಿಲ್ಲ ಕರ್ನಾಟಕ ಹಾಸನದಿಂದಲೇ ಬಂದಿದ್ದೀವಂತೆ. ಇನ್ನು ದರ್ಶನ ಮಾಡೋಲ್ವಾ, ಅದೆಷ್ಟೇ ಕಷ್ಟ ಆದ್ರೂ ಬಿಡಲ್ಲ. ಅದನ್ನು ಒಂದು ಚಾಲೆಂಜಾಗಿ ತಗೊಂಡು ಆ ಟಾಸ್ಕ್ ಕಂಪ್ಲೀಟ್ ಮಾಡ್ತೀವಿ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಇನ್ನು ನಡ್ಕೊ ಹೋಗ್ತಾ ಇದ್ವಿ ಎರಿಮಲೆಗೆ. ನಡ್ಕೊ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಅನಾನಸ್ಸು ಫ್ಲಾಟೇ ಇದೆ ನೋಡ್ರಿ. ಇಲ್ಲಿ ಸುತ್ತ ಅನಾನಸ್ ಫ್ಲಾಟ್ ಇದೆ ನೋಡಿ. ಇದು ಅನಾನಸ್ ಈಗ ತಾನೇ ಬಿಡ್ತಿದೆ ಕೆಳಗಡೆ ಅನಾನಸ್ಸು ನೋಡ್ರಿ. ಇಲ್ಲಿ ಇದು ಅನಾನಸ್ ಗಿಡ ಪೂರ್ತಿ ಇದು ಇನ್ನೂ ಯಾವ ಬಂದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಕಾಯಿ ಕಾಯಿ ಈಚೆ ಕಾಣಿಸ್ತಾ ಇದೆ, ಎಲ್ಲ ಒಂದು ಎರಡು ಅಷ್ಟೇ. ಇದೊಂದೇ ಕಾಣಿಸ್ತಿರೋದು ನನಗೆ. ಇನ್ನು ಅದು ನೋಡಿ ಎಷ್ಟು ಉದ್ದ ಇದೆ, ಫುಲ್ಲು ಫ್ಲಾಟ್ ಅನಾನಸ್ ಫ್ಲಾಟ್ ಇದು ನೋಡಿ ರಬ್ಬರ್ದು.